ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ನಮಸ್ಕಾರ. ಏನಪ್ಪ ಅಂದರೆ ನಾನು ಇವಾಗ ಆದಷ್ಟು ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೆ, ಏನು ಬಗ್ಗೆ, ಸನಾತನ ಒಂದು ಆಯುರ್ವೇದ ಪದ್ಧತಿಯ ಬಗ್ಗೆ. ನೋಡಿ, ನಮ್ಮ ಆಯುರ್ವೇದ ಪದ್ಧತಿ ಎಷ್ಟು ಹಳೆದು ಅಂದರೆ ಸುಮಾರು ಹನ್ನೆರಡು ಸಾವಿರ ವರ್ಷಗಳಷ್ಟು ಹಳೆದಾಗಿದೆ. ಯಾಕಂದರೆ ಈ ಒಂದು ಸನಾತನ ಆಯುರ್ವೇದ ಪದ್ಧತಿ ಏನಾಗಿದೆ, ಮನುಷ್ಯನ ಹುಟ್ಟಿನ ಜೊತೆನೇ ತಿಳ್ಕೊಂಡಿದೆ. ಮತ್ತು ನಮ್ಮ ಮಹಾಗ್ರಂಥಗಳಾದ ರಾಮಾಯಣ ಮಹಾಭಾರತದಿಂದ ಕಾಲದಿಂದಲೂ ಕೂಡ ಒಂದು ಒಂದು ಆಯುರ್ವೇದ ಪದ್ಧತಿಗೆ ತುಂಬಾ ಒಂದು ಮೂಲ ಅರ್ಥ ಇದೆ. ಯಾಕಂದರೆ ಒಂದು ರಾಮಾಯಣದಲ್ಲಿ ಏನಪ್ಪ ಅಂದರೆ, ರಾಮ ಮತ್ತು ಲಕ್ಷ್ಮಣ ಏನಪ್ಪ ಸೀತೆ ಕರ್ಕೊಬರಕ್ಕೆ ಹೋದಾಗ ಒಂದು ರಾವಣನ ಮೇಲೆ ಯುದ್ಧ ಮಾಡಬೇಕಾದ್ರೆ ಲಕ್ಷ್ಮಣರಿಗೆ ಒಂದು ಗಾಯ ಆಗುತ್ತೆ. ಸೊ ಆ ಗಾಯ ವಾಸ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಆಂಜನೇಯಂಗೆ ಹೇಳ್ತಾರೆ ರಾಮ, ನೋಡಪ್ಪ ಹೋಗಿ ಸಂಜೀವಿನಿ ಗಿಡ ತಗೋಬೇಕಂತ. ಸೊ ಅವಾಗ ಒಂದು ಶ್ರೀ ಈ ಆಂಜನೇಯ ಏನು ಮಾಡ್ತಾರೆ, ಆ ಗಿಡ ಹುಡ್ಕಕ್ಕಾಗ್ನೆ ಬೆಟ್ಟನೇ ತಗೊಂಡ್ಬಿಡ್ತಾರೆ ನೋಡಿ. ಅಂದರೆ ರಾಮಾಯಣ ಕಾಲದಿಂದನೂ ಕೂಡ ನಮ್ಮ ಒಂದು ಸನಾತನ ಒಂದು ಆಯುರ್ವೇದಿಕ ಪದ್ಧತಿ ತುಂಬ ಹೆಸರುವಾಸಿಯಾಗಿದೆ. ನೋಡಿ, ನಾನು ಈಗ ಒಂದು ವಿಚಾರಗಳನ್ನ ಅಂದರೆ ಒಂದೊಂದು ಸಸ್ಯನ ನಿಮಗೆ ಪರಿಚಯ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆ ಸಸ್ಯ ಏನಪ್ಪ ಅಂದರೆ ನಾವು ನೋಡಿರ್ತೀರ, ನಮ್ಮ ಸುತ್ತಮುತ್ತಲ ನಮ್ಮ ಮನೆ ಮನೆ ಅಕ್ಕಪಕ್ಕನೇ ಬೆಳೆದಿರ್ತದೆ. ಬಟ್ ನಮ್ಮ ನಮ್ಮ ಕಣ್ಣಿಗೆ ಗೊತ್ತಿದ್ರು ಅದು ಈ ಸಸ್ಯನೇ, ಅದ್ರ ಉಪಯೋಗ ಏನು ಅಂತ ನಾವು ತಿಳ್ಕೊಂಡಿರಲ್ಲ. ಸೊ ಹಾಗೆ ನಾವು ಇವತ್ತೊಂದು ವಿಶೇಷವಾದ ನಮ್ಮಲ್ಲಿ ಅಳಿದು ಉಳಿದು ಬೆಳೀತಿರುವಂಥ ಒಂದು ಅಪರೂಪ ಒಂದು ಗಿಡನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈ ಒಂದು ಸಸ್ಯನ ನೀವು ನೋಡಿರ್ತೀರ ಸಸ್ಯನ ನೀವು ನೋಡಿರ್ತೀರ ಅಂದ್ರೆ ನಮ್ಮ ಮನೆಯ ಹಿತ್ತಲುಗಳಲ್ಲಿ ನಮ್ಮ ಮನೆ ಅಕ್ಕಪಕ್ಕನೇ ಬೆಳೆದಿರುವಂಥ ಒಂದು ಸಸ್ಯ. ಸೊ ಇದನ್ನ ನಾವು ಬಟ್ಲು ಅಂತ ಹೇಳ್ತೀವಿ, ಸರಿನಾ? ಮತ್ತೆ ನಿತ್ಯ ಪುಷ್ಪ ಅಂದ್ರೆ ಇದು ವರ್ಷದ ಪ್ರತಿ ದಿನಗಳು ಕೂಡ ಈ ಒಂದು ಪುಷ್ಪ ಬೆಳೆದೇ ಬೆಳೆದಿರ್ತಾರೆ. ನೀವು ಒಂದು ಗುಡಿ ಗೋಪುರ ಈ ಕಡೆ ಈ ಸಸ್ಯ ಕಾಮನ್ ಆಗಿ ನೋಡಿರ್ತಾರೆ. ಆದಷ್ಟು ಆದ್ರೂ ನಮಗೆ ಅದು ಸೈಂಟಿಫಿಕಲ್ ಆಗಿ ಆಯುರ್ವೇದಿಕ್ ಆಗಿ ಇದರಲ್ಲಿರುವಂತಹ ಒಂದು ಔಷಧಿ ಗುಣ ನಮ್ಗೆಲ್ರಿಗೂ ಚಿರಪರಿಚಿತ ಇಲ್ಲ. ಏನಪ್ಪಾ ಅಂದ್ರೆ ಇದನ್ನ ಮೇಜರ್ ಆಗಿ ಒಂದು ಇವತ್ತು ಡಯಾಬಿಟಿಕ್ಗೆ ಬಳಸ್ತೀವಿ. ಅಂದ್ರೆ ಇಂಡಿಯಾ ಏನಾಗಿದೆ, ಒಂದು ಕ್ಯಾಪಿಟಲ್ ಆಫ್ ಡಯಾಬಿಟಿಕ್, ಅಂದ್ರೆ ಮಧುಮೇಹದ ರಾಜಧಾನಿಯಾಗಿದೆ ಅದು ಇಡೀ ವಿಶ್ವಕ್ಕೆ. ಅಷ್ಟು ಇಂಡಿಯಾದಲ್ಲಿ ಡಯಾಬಿಟಿಕ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಭೂಮಿಗೆ ಆಗ್ತಿದೆ. ಸೊ ಈ ಸಸ್ಯದಲ್ಲಿ ಈ ಬಟ್ಲು ಹೂವು ಏನಿದೆ, ಈ ಬಟ್ಲು ಹೂವನ ನಾವು ಸೊ ಒಂದು ಕುದಿಸಿ ಆ ಒಂದು ನೀರು ಕುಡಿಯೋದ್ರಿಂದ ನಮಗೆ ಒಂದು ಮಧುಮೇಹನ ಕಂಟ್ರೋಲ್ ಮಾಡ್ಕೋಬೋದು. ಹಾಗೆ ಇನ್ನೊಂದು ಈ ಎಲೆ ಮತ್ತೆ ಒಂದು ಈ ಪುಷ್ಪದಲ್ಲಿ ಇನ್ನೊಂದು ನಮಗೆ ಯೂಸ್ಫುಲ್ ಥಿಂಗ್ಸ್ ಏನಪ್ಪ ಅಂದ್ರೆ, ಈಗಿನ ಕಾಲದಲ್ಲಿ ತುಂಬ ಸ್ಟ್ರೆಸ್ಸಲ್ಲಿ ತಲೆ ಒಟ್ಟು ಜಾಸ್ತಿ ಆಗ್ತಿದೆ, ಮತ್ತು ಹೆಲ್ಮೆಟ್ ಹಾಕೊಂಡು ಡ್ರೈವ್ ಮಾಡ್ತಾ ಇರ್ತೀವಿ, ಮತ್ತು ಈ ಒಂದು ಏರ್ ಪೊಲ್ಯೂಷನ್ನಿಂದಾಗಿ ತುಂಬಾ ತಲೆಯಲ್ಲಿ ಒಂದಷ್ಟು ಗಾಯಗಳಾಗ್ಬೋದು. ಈ ಥರ ತುಂಬ ಅನೇಕಗಳು ಒಂದು ತಲೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾದಾಗ, ಅಂದರೆ ಒಟ್ಟು ಸಮಸ್ಯೆ ಸಮಸ್ಯೆ ಆದಾಗ ಈ ಪೇ ಇದನ್ನು ಈ ಹೂವು ಮತ್ತು ಈ ಎಲೆನ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡ್ರೆ ಖಂಡಿತ ಆ ಒಂದು ತಲೆ ಹೊಟ್ಟೇನಿದೆ, ತಲೆ ಒಂದು ಕೆರೆತ ಉರಿ ಈ ಥರ ಎಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ನಿಜವಾಗ್ಲೂ ಒಂದು ಇನ್ನು ಡಯಾಬಿಟಿಕ್ ಅಂತೂ ಒಂದು ಶುಗರ್ಗಂತೂ ಮಧುಮೇಹಕ್ಕಂತೂ ತುಂಬ ಒಂದು ಪವರ್ಫುಲ್ ಔಷಧ ಇದು. ದಯಮಾಡಿ ಬಳಸಿ. ಇದನ್ನು ಕಾಮನ್ ಆಗಿ ನಾವು ಬಟ್ಲು ಹೂವು ಬಟ್ಲು ಹೂವು ಅಂತ ಇದನ್ನು ನಾವು ಕರಿತೀವಿ. ಹಾಗೆ ನಿತ್ಯ ಪುಷ್ಪ ಅಂದರೆ ಇದು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಈ ಒಂದು ಗಿಡ ಹೂ ಬಿಡುತ್ತೆ. ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಆಯುರ್ವೇದ ಬೆಳೆಸಿ ಉಳಿಸಿ. ನಮಸ್ಕಾರ, ಜೈ ಸನಾತನ.
ಸುಮ್ಮನೆ ಅದು ಬೇರೆ.